dharmasthala ದೂರಿನ ವಿಷಯದಲ್ಲಿ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದವರಿಗೆ ದೊಡ್ಡ ಹಿನ್ನಡೆಯಾಗಿದೆ. ಒಬ್ಬ ಪ್ರಮುಖ ದೂರುದಾರ ಮಹಿಳೆ ಸಂಪೂರ್ಣ ವಿಶ್ವಾಸಾರ್ಹತೆ ಕಳೆದುಕೊಂಡಿದ್ದಾರೆ. ಆಕೆ ಇನ್ನು ಏನ್ ಹೇಳಿದ್ರು ಅದಕ್ಕೆ ಯಾವುದೇ ಮಹತ್ವ ಇಲ್ಲ ಅನ್ನುವಂತಾಗಿದೆ. ಒಬ್ಬ ಪ್ರಮುಖ ಹೋರಾಟಗಾರ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಮೂವರು ಹೋರಾಟಗಾರರ ವಿರುದ್ಧ ಕೇಸು ದಾಖಲಾಗಿದೆ. ಅವರು ವಿಚಾರಣೆಗೆ ಅಂತ ಪೊಲೀಸ್ ಠಾಣೆಗೆ ಅಲಿತಾ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ಪ್ರಕರಣವನ್ನ ಬಯಲಿಗೆ ತಂದ ಪ್ರಮುಖ ದೂರುದಾರನೇ ಈಗ ಪೊಲೀಸರಿಂದ ಬಂಧನಕ್ಕೊಳಗಾಗಿದ್ದಾರೆ. dharmasthala ದೂರು ಪ್ರಕರಣ ಈಗ ಎಲ್ಲಿಗೆ ತಲುಪಿದೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರಿಸೋರು ಯಾರು ಅನ್ನೋದರ ಮೇಲೆ ಯಾವ ರೀತಿಯ ಉತ್ತರ ಸಿಗಲಿದೆ ಅಂತ ನಿರ್ಧಾರವಾಗುತ್ತೆ. ಆರಂಭದಿಂದಲೂ dharmasthala ದಲ್ಲಿ ಏನೂ ನಡೆದೇ ಇಲ್ಲ, ಎಲ್ಲ ದೂರುಗಳು ಷಡ್ಯಂತ್ರದ ಭಾಗ ಅಂತಾನೆ ಹೇಳ್ತಿರೋರ ಪಾಲಿಗೆ dharmasthala ದೂರು ಪ್ರಕರಣ ಈಗ ಮಕಾಡೆ ಮಲಗಿದೆ. ಅದರ ಚಾಪ್ಟರ್ ಕ್ಲೋಸ್ ಆಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. dharmasthala ದಲ್ಲಿ ನೂರಾರು ಮಂದಿಗೆ ಅನ್ಯಾಯವಾಗಿದೆ. ಅಲ್ಲಿ ಕೊಲೆ ಅತ್ಯಾಚಾರಗಳು ನಡೆದಿವೆ. ಅವುಗಳನ್ನ ಹಣ, ಪ್ರಭಾವ, ಅಧಿಕಾರ ಬಳಸಿ ಮುಚ್ಚಿ ಹಾಕಲಾಗಿದೆ ಅಂತ ಆರೋಪ ಮಾಡೋರ ಪ್ರಕಾರ ಇದು ದೊಡ್ಡ ಹೋರಾಟದ ನಡುವೆ ಎದುರಾಗುವ ತಾತ್ಕಾಲಿಕ ಹಿನ್ನಡೆ ಮಾತ್ರ. ಪಿಕ್ಚರ್ ಅಭಿ ಬಾಕಿ ಹೈ. ಕಾಂಗ್ರೆಸ್ ಸರ್ಕಾರದ ಪ್ರಕಾರ, ಅದರಲ್ಲೂ ಸರ್ಕಾರದ ಉಪಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿ ಪ್ರಕಾರ ಇದರ ಉಸಾಬರಿನೇ ನಮಗೆ ಬೇಡ. ಆದಷ್ಟು ಬೇಗ ಆರೋಪ ಮಾಡ್ತಿರುವ ಎಲ್ಲರನ್ನೂ ಒದ್ ಒಳಗ್ ಹಾಕಿ ಈ ತನಿಖೆಯನ್ನ ಇನ್ನಿಲ್ಲದಂತೆ ಮುಗಿಸ್ಬಿಡ್ಬೇಕಾಗಿದೆ. ಪ್ರಮುಖ ವಿಪಕ್ಷ ಬಿಜೆಪಿಯ ನಿಲುವು ಏನು ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಯಾಕಂದ್ರೆ ಅವರ ನಿಲುವನ್ನ ಅವರಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತಾರೂಢ ಕಾಂಗ್ರೆಸ್ನ ನಾಯಕರೇ ಹೇಳ್ತಾನೂ ಇದ್ದಾರೆ, ಜಾರಿ ಮಾಡ್ತಾನೂ ಇದ್ದಾರೆ. ಹಾಗಾಗಿ ಸದ್ಯಕ್ಕೆ ಅವರಿಗೇನು ಕೆಲಸವಿಲ್ಲ, ಸುಮ್ಮನೆ ಕೂತು ನೋಡಿದ್ರೆ ಸಾಕು, ಅವರ ಕೆಲಸ ಸುಲಭವಾಗಿ ಆಗಿ ಮುಗಿಯುತ್ತೆ. ಅಷ್ಟು ಗ್ಯಾರಂಟಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಅವರಿಗೆ ಕೊಟ್ಟಿದೆ. ಇನ್ನೊಂದು ವಿಪಕ್ಷ ಜೆಡಿಎಸ್ dharmasthala ಪ್ರಕರಣಕ್ಕೂ ತನಗೂ ಸಂಬಂಧವೇ ಇಲ್ಲ ಅನ್ನುವಂತಿದೆ. ಅದರ ಹಿಂದೆ ಏನೇನು ಕಾರಣಗಳಿವೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಈಗ ಉಳಿದಿರೋದು ಎರಡು ಕಡೆಗಳು. ಒಂದು, ಈ ರಾಜ್ಯದ ಜನ, ಅವರು ಅಲ್ಲೇನಾಗ್ತಿದೆ ಅಂತ ಕುತೂಹಲದಿಂದ ನೋಡ್ತಿದ್ದಾರೆ. ಅದರಲ್ಲಿ ಅಲ್ಲಿ ಅಮಾಯಕರ ಮೇಲೆ ನಿಜವಾಗಿಯೂ ಅನ್ಯಾಯವಾಗಿದ್ರೆ ಅದು ಬಯಲಾಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು, ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅಂತ ಬಯಸೋರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅವರಲ್ಲಿ ಶ್ರದ್ಧಾಳುಗಳೇ ಜಾಸ್ತಿ ಇದ್ದಾರೆ. ಇನ್ನು dharmasthala ದ ವಿಷಯದಲ್ಲಿ ಅಪಪ್ರಚಾರ ನಡೀತಿದೆ, ಎಲ್ಲಾ ಆರೋಪಗಳು ಬರೀ ಬುರುಡೆ ಅಂತ ವ್ಯವಸ್ಥಿತವಾಗಿ ಪ್ರಚಾರ ಮಾಡ್ತಿರುವ ಪ್ರೋಪಗಂಡ ಮಷಿನರಿಗೆ ಬಲಿ ಬಿದ್ದ ಮುಗ್ಧ ಜನರೂ ಇದ್ದಾರೆ. ಅವರನ್ನ dharmasthala ದಲ್ಲಿ ಏನೂ ಆಗೇ ಇಲ್ಲ, ಹೇಳ್ತಾ ಇರೋದೆಲ್ಲ ಬರೀ ಬುರುಡೆ ಅಂತ ನಂಬಿಸಲಾಗಿದೆ. ಈ ಇಡೀ ಪ್ರಕರಣದಲ್ಲಿ ಕೊನೆಯ ಆದರೆ ಅತ್ಯಂತ ಮುಖ್ಯ ಪಕ್ಷ ಎಸ್ಐಟಿ. ರಾಜ್ಯ ಸರ್ಕಾರ ಜನರ ವ್ಯಾಪಕ ಆಗ್ರಹದ ಬಳಿಕ ಮನಸ್ಸಿಲ್ಲದ ಮನಸ್ಸಿಂದ ರಚಿಸಿರುವ ವಿಶೇಷ ತನಿಖಾ ತಂಡ. ಆ ತಂಡ ಏನ್ ಹೇಳುತ್ತೆ, ಏನ್ ಮಾಡುತ್ತೆ ಅನ್ನೋದರ ಮೇಲೆ ಇಡೀ dharmasthala ಪ್ರಕರಣ ನಿಂತಿದೆ. ಬೇರೆ ಯಾರು ಏನ್ ಹೇಳಿದ್ರು ಅದಕ್ಕಿಷ್ಟೇ ಅನ್ನೋ ನಿಗದಿತ ಮಹತ್ವ ಮಾತ್ರ ಇದೆ, ಅದಕ್ಕಿಂತ ಹೆಚ್ಚಿನ ಯಾವುದೇ ಮಹತ್ವ ಇಲ್ಲ. ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ದು ಬಿಟ್ರೆ ಆ ವಿಶೇಷ ತನಿಖಾ ತಂಡ ಅಲ್ಲೇನ್ ನಡೀತಿದೆ, ಮುಂದೆ ಏನಾಗತ್ತೆ ಅನ್ನೋ ಬಗ್ಗೆ ಈವರೆಗೆ ಬಹಿರಂಗವಾಗಿ ಏನನ್ನೂ ಹೇಳಿಲ್ಲ. ಹಾಗೆ ಬಹಿರಂಗವಾಗಿ ಮಾಹಿತಿ ಕೊಡೋಕೆ ಇಂತಹ ಸೂಕ್ಷ್ಮ ಪ್ರಕರಣದ ತನಿಖೆಯಲ್ಲಿ ಅವಕಾಶವೂ ಇರೋದಿಲ್ಲ. ಆದರೆ ಎಸ್ಐಟಿ ಈವರೆಗೆ ನಡೆಸಿರುವ ತನಿಖೆಯಲ್ಲಿ ಅದಕ್ಕೆ ಸಿಕ್ಕಿರುವ ಮಾಹಿತಿ ಏನು?
ಎಸ್ಐಟಿಗೆ ಕಂಡಿರುವ ಸುಳಿವುಗಳು ಏನೇನು? ದೂರುದಾರನ ವಿವರವಾದ ಹೇಳಿಕೆಯಲ್ಲಿ ಎಸ್ಐಟಿಗೆ ಎಂತಹ ವಿವರಗಳು ಸಿಕ್ಕಿವೆ? ಅವರಿಗೆ ದೂರುದಾರನ ಆರೋಪಗಳಲ್ಲಿ ಹುರುಳಿದೆ ಅಂತ ಕಂಡಿದ್ಯಾ? ಈ ಪ್ರಕರಣದಲ್ಲಿ ಗಟ್ಟಿ ಸಾಕ್ಷ್ಯಗಳು ಸಿಗುವ ಲಕ್ಷಣಗಳು ಅವರಿಗೆ ಕಾಣಿಸ್ತಿದ್ಯಾ? ಈವರೆಗೆ ಸಿಕ್ಕಿರುವ ಅವಶೇಷಗಳು ಹಾಗೂ ಇತರ ಸಾಕ್ಷ್ಯಗಳು ತನಿಖೆಗೆ ಸಹಕರಿಸುವಂತಿವೆಯಾ ಇಲ್ವಾ? ಅವುಗಳ ಎಫ್ಎಸ್ಎಲ್ ರಿಪೋರ್ಟ್ ಏನ್ ಬರುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಎಸ್ಐಟಿಗೆ ಸಿಕ್ಕಿರುವ ಉತ್ತರಗಳ ಮೇಲೆ ಈ ಇಡೀ ಪ್ರಕರಣದ ತನಿಖೆ ನಿಂತಿದೆ. ಎಸ್ಐಟಿಯ ನೇತೃತ್ವ ವಹಿಸಿರೋರು ಹಾಗೂ ಅದರಲ್ಲಿರುವ ಇತರ ಅಧಿಕಾರಿಗಳ ದಕ್ಷತೆ, ನಿಷ್ಠೆ, ಪ್ರಾಮಾಣಿಕತೆ ಬಗ್ಗೆ ಇಡೀ ರಾಜ್ಯಕ್ಕೆ ಚೆನ್ನಾಗೇ ಗೊತ್ತಿದೆ. ಹಾಗಾಗಿ ಸ್ವತಃ ಸರ್ಕಾರವೇ ತನಿಖೆಯ ದಾರಿ ತಪ್ಪಿಸೋಕೆ ಸರ್ವ ಪ್ರಯತ್ನ ಮಾಡುತ್ತಿರುವಾಗಲೂ ಜನ ಮಾತ್ರ ಎಸ್ಐಟಿಯನ್ನ ನೆಚ್ಚಿಕೊಂಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ತನಿಖೆ ಇನ್ನಷ್ಟೇ ಶುರುವಾಗಬೇಕಿದೆ. ಅವರು ಸರ್ಕಾರದ ಒತ್ತಡಕ್ಕೆ ಒಳಗಾಗದೆ ನಿಷ್ಪಕ್ಷ, ಸಮಗ್ರ ಹಾಗೂ ದಕ್ಷ ತನಿಖೆ ನಡೆಸಲಿದ್ದಾರೆ. dharmasthala ದ ದೂರಿನ ಹಿಂದಿರುವ ಸತ್ಯವನ್ನ ಬಯಲಿಗೆಳೆಯಲಿದ್ದಾರೆ ಅನ್ನೋ ಆಶಾಭಾವನೆ ಜನರಲ್ಲಿದೆ. ಈಗಾಗಲೇ ಗೃಹ ಸಚಿವರು ಹೇಳಿದ ಹಾಗೆ dharmasthala ದ ವಿಷಯದಲ್ಲಿ ಎಸ್ಐಟಿ ತನಿಖೆ ಇನ್ನಷ್ಟೇ ಶುರುವಾಗಬೇಕಿದೆ. ಅವಶೇಷಗಳ ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕವೇ ಅದು ಪ್ರಾರಂಭ ಆಗಲಿದೆ. ಅಂದಹಾಗೆ dharmasthala ದ ವಿಷಯದಲ್ಲಿ ಗೃಹ ಸಚಿವರು ಕೊಟ್ಟ ಸರಿಯಾದ ಹೇಳಿಕೆ ಅದೊಂದೇ ಅನ್ನೋದು ಗಮನಾರ್ಹ. ಈಗ ಎಸ್ಐಟಿ ಕೈಯಲ್ಲಿ dharmasthala ತನಿಖೆಯ ಭವಿಷ್ಯ ಇದೆ. ಅದಕ್ಕೆ ಪ್ರಕರಣದಲ್ಲಿ ದಮ್ಮಿದೆ, ದೂರುಗಳಲ್ಲಿ ಸತ್ಯಾಂಶ ಇದೆ, ಆರೋಪಗಳು ನಿಜ, ಅದಕ್ಕೆ ಬೇಕಾದ ಸಾಕ್ಷ್ಯಗಳು ಇವೆ ಅಂತ ಕಂಡಿದ್ರೆ dharmasthala ದೂರಿನ ಪ್ರಕರಣ ಅದರ ತಾರ್ಕಿಕ ಅಂತ್ಯಕ್ಕೆ ತಲುಪತ್ತೆ. ಹಾಗಾಗಿ ಈಗಲೇ dharmasthala ಪ್ರಕರಣ ಕ್ಲೋಸ್ಡ್ ಚಾಪ್ಟರ್ ಅಂತ ಸಂಭ್ರಮ ಪಡ್ತಿರೋರು, ಅಯ್ಯೋ ಹಾಗಾದ್ರೆ ಎಲ್ಲವೂ ಮುಗಿದು ಹೋಯ್ತಾ ಅಂತ ಪರಿತಪಿಸ್ತಿರೋರು ಯಾವುದೇ ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿಲ್ಲ. ಪ್ರಕರಣ D C M, home minister R Ashok, Sunil Kumar, Suresh Kumar ಹಾಗೂ ಪ್ರಚಾರ ಲಾಬಿಗಳ ಕೈಯಲ್ಲಿಲ್ಲ. ಅದಿರೋದು ದಕ್ಷ, ನಿಷ್ಠಾವಂತ ಅಧಿಕಾರಿಗಳಿರುವ ವಿಶೇಷ ತನಿಖಾ ತಂಡದ ಕೈಯಲ್ಲಿ. ಹಾಗಂತ ಈ ರಾಜ್ಯದ ಜನ ನಂಬ್ಕೊಂಡಿದ್ದಾರೆ. ಪ್ರಕರಣ ಎಲ್ಲಿಗೆ ತಲುಪಿದೆ, ಮುಂದೆ ಏನಾಗಲಿದೆ, ಕೊನೆಗೆ ಎಲ್ಲಿಗೆ ತಲುಪಲಿದೆ ಅಂತ ಅಧಿಕೃತವಾಗಿ ಹೇಳಬೇಕಾದವರು ಅವರು ಮಾತ್ರ. ಅವರದನ್ನ ಹೇಳೋವರೆಗೂ ಈ ಪ್ರಕರಣ ಅಂಡರ್ ಇನ್ವೆಸ್ಟಿಗೇಷನ್ ಅಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.